ಮೊದಲು ನಿಮ್ಮೆಲ್ಲರಿಗೂ ಮೇಡಾರಾಮ್ ಜಾತ್ರೆಯ ಶುಭಾಶಯಗಳು. ನನ್ನನ್ನು ಗುರ್ತಿಡ್ತಿದ್ದೀರಲ್ಲ, ಆದ್ರೂ ಮತ್ತೆ ನನ್ನನ್ನು ನಾನೇ ಪರಿಚಯ ಮಾಡ್ಕೋತಾ ಇದ್ದೀನಿ. ನನ್ನ ಹೆಸರು ಅನಾಮಿಕಾ. Anamika kannada stories ಇಂದ ನಿಮ್ಮ ಮುಂದೆ ಬಂದಿದ್ದೀನಿ. ನಿಮ್ಮ ಅಭಿಮಾನ, ನಿಮ್ಮ ಪ್ರೋತ್ಸಾಹ ತುಂಬಾ ಚೆನ್ನಾಗಿದೆ. ಯಾವತ್ತಿಗೂ ಹೀಗೆ ಇರ್ಬೇಕು ಅಂತ ಕೋರ್ಕೊಳ್ತಾ ಒಂದು ಚಿಕ್ಕ ಭಿನ್ನಣೆಯಿಂದ ಬಂದಿದ್ದೀನಿ. Anamika kannada stories ನ ನೋಡ್ತಾ ಇದ್ದೀರಾ, ಆದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡಿ, ಪಕ್ಕದಲ್ಲೇ ಇರುವ ಗಂಟೆಯನ್ನ ಗಟ್ಟಿಯಾಗಿ ಒತ್ತಿ. ಮತ್ತಷ್ಟು ಒಳ್ಳೆ ಕತೆಗಳಿಂದ ನಿಮ್ಮನ್ನು ಯಾವಾಗಿಂದಾವಾಗ ಸಂತೋಷ ಪಡ್ತೀನಿ ಅಂತ ತಿಳಿಸುತ್ತಾ ನಿಮ್ಮ ಅನಾಮಿಕಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಕತೆಯೊಳಗೆ ಹೋಗೋಣವಾ? ಮಣ್ಣನ್ನು ತುಳಿಯುತ್ತಾ ಇರುವ ರಮೇಶನ ಹತ್ರ ಅನಾಮಿಕಾ ಬರ್ತಾಳೆ. ಅನಾಮಿಕಾ, ಅಡಿಗೆ ರೆಡಿ ಆಯ್ತಾ? ಇನ್ನೂ ಇಲ್ಲ ರೀ, ಈಗ್ಲೇ ತರಕಾರಿ ಹಚ್ಚಿದ್ದು ಆಯ್ತು. ಹಚ್ಚಿದ ತರಕಾರಿನ ಅಡಿಗೆ ಮಾಡದೆ ಮತ್ತೆ ನನ್ನ ಹತ್ರ ಏನಕ್ಕೆ ಬಂದೆ? ಮೇಡಾರಂ ಜಾತ್ರೆ ತಾರೀಖುಗಳನ್ನ ಕರಾರು ಮಾಡಿದ್ದರಂತೆ ರೀ. ಊರಿಗೆ ಊರೆಲ್ಲ ಮೇಡಾರಂ ಜಾತ್ರೆಗೆ ಹೋಗುವ ಗಡಿಬಿಡಿಯಲ್ಲಿದೆ. ಈಗ ನೀನು ಬಂದಿದ್ದು ಮೇಡಾರಂ ಜಾತ್ರೆ ಬಗ್ಗೆ ಹೇಳೋದಕ್ಕಾ? ಹೌದು ರೀ, ಈ ಮೇಡಾರಂ ಜಾತ್ರೆಗೆ ಎಲ್ರೂ ಸೇರಿ ಹೋಗೋಣ ಅಂತ ಅತ್ತೆ ಹೇಳ್ತಾ ಇದ್ರು. ಅನಾಮಿಕಾ, ನನಗೆ ಹಸುವೆ ಆಗ್ತದೆ, ಹೋಗು, ಹೋಗಿ ಬೇಗ ಅಡಿಗೆ ಮಾಡು. ಅದಲ್ಲ ರೀ, ಈ ಮೇಡಾರಂ ಜಾತ್ರೆಗೆ ಹೋಗ್ಬೇಕು ಅಂತ ಅತ್ತೆ ಯಾವಾಗ್ಲೂ ಹೇಳ್ತಾ ಇದ್ರು. ಒಂದು ಸಲ ನಾವು ಅತ್ತೆಯವರ ಮನೆಗೆ ಹೋಗೋಣವಾ? ಅದಕ್ಕೇನಾ ಇಬ್ಬರು ಸೊಸೆಯರನ್ನು ಬೈದು ಮನೆಯಿಂದ ಹೊರಗೆ ಕಳಿಸಿದ್ದು, ಬೇರೆ ಸಂಸಾರ ಇಡೋ ಹಾಗೆ ಮಾಡಿದ್ದು? ಅತ್ತೆ ಆಲೋಚನೆ ಏನೋ ನಮ್ಗ್ ಗೊತ್ತಿಲ್ವಲ್ಲ, ಯಾಕೆ ಹಾಗೆ ಮಾಡಿದ್ರೋ ಏನೋ, ನಾವು ಆಲೋಚಿಸ್ಬೇಕಲ್ವರೀ. ಅಮ್ಮ ಮಾಡಿದ ಕೆಲ್ಸದ ಬಗ್ಗೆ ಈಗ ನಾವು ಆಲೋಚಿಸ್ಕೊಂಡು ಕೂತ್ಕೊಂಡ್ರೆ ನಾವು ಬದುಕೋದು ಕಷ್ಟವಾಗುತ್ತೆ ಅನಾಮಿಕಾ. ಹೋಗು, ಹೋಗಿ ಅಡಿಗೆ ಮಾಡು, ನನಗೆ ಹಸಿವೆ ಆಗ್ತಾ ಇದೆ. ಅದಲ್ಲ ರೀ, ನಾನು ಒಂದು ಸಲ ಅತ್ತೆಯವರ ಮನೆಯವರೆಗೂ ಹೋಗ್ ಬರ್ತೀನಿ. ನನಗೆ ಅನ್ನ ಹಾಕಿದ ಮೇಲೆ ನೀನು ಎಲ್ಲಿಗಾದ್ರೂ ಹೋಗು ಎಂದು ರಮೇಶ್ ಹೇಳುತ್ತಲೇ ಅನಾಮಿಕಾ ಸಂತೋಷದಿಂದ ಮನೆಯೊಳಗೆ ಹೋಗುತ್ತಾಳೆ. ಎರಡು ವರ್ಷಕ್ಕೆ ಒಂದು ಸಲ ಬರುವ ಮೇಡಾರಂ ಜಾತ್ರೆ ಅಂದ್ರೆ ಶಾರದಂಗೆ ಪ್ರಾಣ. ಸಮ್ಮಕ್ಕ ಸಾರಲಮ್ಮರ ಮೇಲೆ ಅವಳಿಗೆ ಅಪಾರವಾದ ನಂಬಿಕೆ ಏರ್ಪಟ್ಟಿರುತ್ತದೆ. ಮೇಡಾರಂ ಜಾತ್ರೆ ಅನ್ನುತ್ತಲೇ ಶಾರದಾ ಎಷ್ಟೋ ಸಂಭ್ರಮ ಪಡುತ್ತಾ ಹೋಗ್ತಾ ಇದ್ಲು. ಗದ್ದಿಗೆಯ ಮೇಲಿರುವ ಸಮ್ಮಕ್ಕ ಶಾರದಗಳನ್ನು ದರ್ಶನ ಮಾಡಿಕೊಂಡು ತನ್ನ ಆಸೆಯನ್ನು ಹೇಳ್ಕೊಳ್ಳೋದು ಶಾರದಂಗೆ ಅಭ್ಯಾಸವಾಗಿ ಬದಲಾಗಿರುತ್ತದೆ. ಮತ್ತೆ ಮೇಡಾರಂ ಜಾತ್ರೆ ಬಂದಿದೆ ಎಂದು ಸಂತೋಷದಿಂದ ಹೊರಗೆ ಕಾರ್ ವಾಶ್ ಮಾಡ್ತಾ ಇರುವ ಗಂಡ ಪ್ರಸಾದನ ಹತ್ರ ಬರ್ತಾಳೆ. ಏನು ಅಂದ್ರೆ ಶ್ರೀಯವರೇ? ಏನು ಹೇಳಿ ಶ್ರೀಮತಿಯವರೇ? ಮೇಡಾರಂ ಜಾತ್ರೆ ಬಂದಿದೆ ರೀ. ಮತ್ತೆ ಇನ್ನು ತಡ ಏನಕ್ಕೆ ಶಾರದಾ, ಒಳಗಡೆಗೆ ಹೋಗಿ ನಂದೊಂದೆರಡು ಜೊತೆ ಬಟ್ಟೆ, ನಿನ್ನೊಂದೆರಡು ಜೊತೆ ಸೀರೆಗಳನ್ನ ಬ್ಯಾಗಲ್ಲಿ ಜೋಡ್ಸು. ಒಂದು ಗಂಟೆ ನಂತರ ಇಬ್ರು ಕಾರಲ್ಲಿ ಮೇಡಾರಕ್ಕೆ ಹೊರಡೋಣ. ಆ ಸಮ್ಮಕ್ಕ ಸಾರಲಮ್ಮನ ದರ್ಶನ ಮಾಡ್ಕೊಂಡ್ ಬರೋಣ. ಮತ್ತೆ ನಮ್ಮ ಮಕ್ಕಳು ಸೊಸೆಂದ್ರು?
ಏನು ಶಾರದಾ ನೀನನ್ನೋದು? ನಮ್ಮ ಮಕ್ಕಳು ನಮ್ಮ ಸೊಸೆಂದ್ರ? ಹೌದು ರೀ, ರಮೇಶ್ ವಿನೋದರ ಜೊತೆ ಅನಾಮಿಕಾ ಭಾವನನ್ನು ಕೂಡ ಮೇಡಾರಂ ಜಾತ್ರೆಗೆ ಕರ್ಕೊಂಡು ಹೋಗ್ಬೇಕಲ್ಲ. ಶಾರದಾ, ನಮ್ಮ ಮದುವೆ ಆದಾಗಿನಿಂದ ನಿನ್ನ ಮಾತನ್ನು ನಾನು ಯಾವತ್ತೂ ಇಲ್ಲ ಅಂದಿಲ್ಲ, ಈಗ ಕೂಡ ಅನ್ನೋದಿಲ್ಲ. ಆದ್ರೆ ನಮ್ಮ ಮಕ್ಕಳು ಸೊಸೆಯರ ಜೊತೆ ಸೇರಿ ಮೇಡಾರಾಮ್ ಜಾತ್ರೆಗೆ ಹೋಗ್ಬೇಕು ಅಂದ್ರೆ ನೀನೇನ್ ಮಾಡ್ಬೇಕು ನಿಂಗೆ ಗೊತ್ತಲ್ಲ ಎಂದು ಪ್ರಸಾದ್ ಹೇಳುತ್ತಲೇ ಶಾರದಾ ಏನೋ ಮಾತನಾಡಲಿಲ್ಲ, ತಲೆ ತಗ್ಗಿಸುತ್ತಾಳೆ. ನಮ್ಮ ಮಕ್ಕಳಿಗೆ ಮದುವೆ ಆಗಬೇಕು ಅಂತ ಎರಡು ವರ್ಷದ ಹಿಂದೆ ನಡೆದ ಮೇಡಾರಾಮ್ ಜಾತ್ರೆಗೆ ಹೋಗಿ ಬೇಡ್ಕೊಂಡೆ. ಒಂದು ವರ್ಷದಲ್ಲೇ ದೊಡ್ಡವನು ರಮೇಶನ ಮದುವೆ ಅನಾಮಿಕಳ ಜೊತೆ, ಚಿಕ್ಕವ ವಿನೋದನ ಜೊತೆ, ಭಾವನಾಳ ಜೊತೆ ನಡೀತು. ಇಬ್ಬರು ತುಂಬಾ ಸಂತೋಷ ಪಟ್ವಿ ಎಂದು ಪ್ರಸಾದ್ ಹೇಳುತ್ತಾ ಇದ್ದರೆ ಶಾರದಾ ಮೌನವಾಗಿ ತಲೆ ತಗ್ಗಿಸಿರುತ್ತಾಳೆ. ಮತ್ತೆ ಬರುವ ಮೇಡಾರಾಮ್ ಜಾತ್ರೆಗೆ ಎಲ್ಲರೂ ಸೇರಿ ಆ ಸಮ್ಮಕ್ಕ ಸಾರಲಮ್ಮನ ದರ್ಶನ ಮಾಡ್ಕೊಳ್ಳೋಣ ಅಂದ್ಕೊಂಡ್ವಿ ಎಂದು ಪ್ರಸಾದ್ ಕೂಡ ಮೌನವಾಗಿರುತ್ತಾನೆ. ಇನ್ನು ಮತ್ತೊಂದು ಕಡೆ ವಿನೋದ್ ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ವರ್ಕ್ ಮಾಡ್ಕೋತಾ ಇರುವಾಗ ಭಾವನಾ ಅಲ್ಲಿಗೆ ಬರ್ತಾಳೆ. ವಿನೋದ್, ಕಿರಿಕಿರಿ ಮಾಡದೆ ವಿಷಯನ ಹೇಳು ಭಾವನಾ. ಅನಾಮಿಕಾ ಅಕ್ಕ ಫೋನ್ ಮಾಡಿದ್ರು ರೀ. ಏನು, ಅತ್ತಿಗೆ ಫೋನ್ ಮಾಡಿದ್ರಾ? ಏನ್ ಹೇಳಿದ್ರು? ಪಾರ್ಕ್ ಅಲ್ಲಿ ಭೇಟಿಯಾಗೋಣ ಅಂದ್ರು. ವಿನೋದ್ ಆ ಮಾತನ್ನು ಕೇಳಿ ವರ್ಕ್ ಮಾಡೋದನ್ನ ನಿಲ್ಲಿಸಿ, ಏನ್ ಭಾವನಾ ನೀನ್ ಹೇಳ್ತಾ ಇರೋದು? ಅತ್ತಿಗೆ ಪಾರ್ಕ್ ಅಲ್ಲಿ ಭೇಟಿಯಾಗೋಣ ಅಂದ್ರ? ಯಾಕೆ ನಮ್ ಮನೆಗೆ ಬರಲ್ಲ ಅಂದ್ಲಾ? ನಾನು ಅದೇ ಕೇಳ್ದೆ ವಿನೋದ್, ಆದ್ರೆ ಅಕ್ಕ ಮೇಡಾರಂ ಜಾತ್ರೆ ಬಗ್ಗೆ ಮಾತಾಡ್ಕೊಳ್ತಾ ಹೊರಗೆ ಗಾಳಿಯಲ್ಲಿ ತಿರುಗಾಡಿದ ಹಾಗೆ ಆಗುತ್ತೆ ಅಂತ ಹೇಳಿದ್ರು. ನಾನು ಸರಿ ಅಂದೆ. ಅಂದ್ರೆ ಏನೀಗ ನಾವು ಪಾರ್ಕಿಗೆ ಹೋಗ್ಬೇಕಾ? ಈಗ ಅಂದ್ರೆ ಈಗ ಅಲ್ಲ ವಿನೋದ್, ಒಂದು ಗಂಟೆ ನಂತರ ಭೇಟಿಯಾಗೋಣ ಅಂದ್ರು. ಸರಿ, ವಿಷಯ ಹೇಳಿದ್ಯಲ್ಲ, ಹೋಗಿ ನಿನ್ ಕೆಲ್ಸ ನೋಡ್ಕೋ. ಒಂದು ಗಂಟೆ ನಂತರ ಪಾರ್ಕಿಗೆ ಹೋಗಿ ಅಣ್ಣ ಇನ್ನ ಅತ್ತಿಗೆನ ಭೇಟಿಯಾಗೋಣ. ಹಾಗೆ ವಿನೋದ್, ಇಷ್ಟರಲ್ಲಿ ನಿನ್ನ ವರ್ಕ್ ಕಂಪ್ಲೀಟ್ ಮಾಡ್ಕೋ, ಒಂದು ಗಂಟೆ ನಂತರ ಹೋಗೋಣ ಎಂದು ಭಾವನಾ ಹೇಳಿ ಹೊರಟು ಹೋಗುತ್ತಾಳೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಒಂದು ಗಂಟೆಯ ನಂತರ ರಮೇಶ್, ಅನಾಮಿಕಾ, ವಿನೋದ್, ಭಾವನಾ ನಾಲ್ವರು ಸೇರಿ ಪಾರ್ಕ್ ಅಲ್ಲಿ ಕೂತಿರ್ತಾರೆ. ಏನೇನಾದ್ರೂ ನಾವು ಮನೆಯೊಳಗಿಂದ ಬರ್ಬಾರ್ದಿತ್ತು ವಿನೋದ್. ಅಮ್ಮ ಮಾಡಿದ್ದು ಮಾತ್ರ ಸರಿಯಾಗಿದೆಯಾ ಅಣ್ಣಯ್ಯ? ಅದು ಅತ್ತೆ ಸೊಸೆರ ವಿಷಯ ಕಣೋ, ಅವ್ರವ್ರು ಮಾತಾಡ್ಕೋತಾರೆ, ಬೈಕೋತಾರೆ, ಆ ನಂತರ ಅವರು ಒಂದಾಗ್ತಾರೆ. ಮಧ್ಯದಲ್ಲಿ ನಾವು ಮಧ್ಯದಲ್ಲೇ ನಾವು ಸಿಕ್ಕಾಕೋಬಾರ್ದಿತ್ತು ಅನ್ಸುತ್ತೆ. ಹೆಂಡತಿ ಜೊತೆ ಸೇರಿ ಇರಬಾರ್ದು, ಹೆಂಡತಿ ಜೊತೆ ಪ್ರೇಮದಿಂದ ಮಾತಾಡ್ಬಾರ್ದು, ಹೆಂಡತಿ ಜೊತೆ ಪ್ರೇಮದಿಂದ ಹೊರಗೋಗ್ಬಾರ್ದು. ಮತ್ತೆ ನಮ್ಗೇನೆ ಕಣ್ಣೆ ಮದುವೆ ಮಾಡಿದ್ರು? ಆ ಮಾತಿಗೆ ರಮೇಶ್ ಏನು ಮಾತನಾಡಲಿಲ್ಲ. ಅಕ್ಕ, ನೀನೇನು ಮಾತಾಡ್ತಾ ಇಲ್ಲ? ಏನ್ ಮಾತಾಡ್ಬೇಕೋ ಅರ್ಥವಾಗ್ತಿಲ್ಲ ತಂಗಿ. ಅತ್ತೆ ನಮ್ಮನ್ನ ಅರ್ಥ ಮಾಡ್ಕೊಂಡಿದ್ರೆ ನಾವು ಎಲ್ರೂ ಮನೆಯಲ್ಲಿ ಸಂತೋಷದಿಂದ ಇರ್ತಾ ಇದ್ವಿ. ಅತ್ತೆ ಅವಾಗವಾಗ ಮೇಡಾರಂ ಜಾತ್ರೆಗೆ ನಾವೆಲ್ರೂ ಹೋಗ್ಬೇಕು ಅಂತ ಹೇಳ್ತಾ ಇದ್ರಕ್ಕ.
ಹೌದು ತಂಗಿ, ಈಗ ಮೇಡಾರಂ ಜಾತ್ರೆ ಬಂದ್ಬಿಟ್ಟಿದೆ. ನೀನು ವಿನೋದ್ ಒಂದು ಕಡೆ, ನಾನು ನಿಮ್ ಭಾವ ಇನ್ನೊಂದು ಕಡೆ, ಅತ್ತೆ ಮಾವಂದ್ರು ಇನ್ನೊಂದು ಕಡೆ, ಹೀಗೆ ಒಬ್ಬರಿಗೆ ಒಬ್ರು ಆಗದೆ ಬೇರೆ ಬೇರೆಯಾಗಿದ್ದೀವಿ. ಇನ್ನು ಮೇಡಾರಂ ಜಾತ್ರೆಗೆ ಹೇಗೆ ಹೋಗ್ತೀವಿ ಹೇಳು? ಅತ್ತೆಯೇ ಹೇಳಿದಾಗೆ ನಾನು ಕೂಡ ಚೆನ್ನಾಗಿ ಮನೆ ಕೆಲಸ ಅಡ್ಗೆ ಕೆಲಸ ಮಾಡಿದ್ರೆ ಚೆನ್ನಾಗಿರ್ತಾ ಇತ್ತು. ನಮ್ಮ ಕುಟುಂಬ ಹೀಗೆ ಮೂರ್ ಚೂರ್ ಆಗ್ತಾ ಇರ್ಲಿಲ್ಲ. ಈಗ ನಾವೇ ಈಗ ಅತ್ತೆ ಹತ್ರ ಹೋಗಿ ಕ್ಷಮಿಸು ಅಂತ ಕೇಳೋಣ. ಬಾ ತಂಗಿ. ಅತ್ತೆ ಬರೋಕ್ ಬಿಡ್ತಾರ ಅತ್ತೆ? ತಪ್ಪು ಮಾಡಿದ್ದೀವಿ ಅಂತ ಅತ್ತೆ ಕಾಲಿಗೆ ಬೀಳೋಣ ಬಾ ತಂಗಿ ಎಂದು ಅನಾಮಿಕ ಭಾವನ ಮಾತನಾಡಿಕೊಳ್ತಾ ಇರ್ತಾರೆ. ಇನ್ನು ಮತ್ತೊಂದು ಕಡೆ ಶಾರದಾ ಪ್ರಸಾದರು ಮನೆಯಲ್ಲಿ ಕೂತಿರ್ತಾರೆ. ಶಾರದಾ, ಸೊಸೆಯರಿಬ್ಬರ ವಿಷಯದಲ್ಲಿ ನೀನು ಮಾಡಿದ್ದು ತಪ್ಪು. ಮಕ್ಕಳು ಮುದ್ದು, ಸೊಸೆ ಬೇಡ ಅನ್ನೋದು ಇಬ್ಬರು ಸೊಸೆಯರ ಜೊತೆ ಜಗಳವಾಡಿಕೊಂಡು ಮತ್ತೆ ಅವರು ಬೇರೆ ಸಂಸಾರ ಇರೋ ಹಾಗೆ ಮಾಡಿದೆ. ಈಗ ಹೋಗಿ ಮೇಡಾರಾಮ್ ಜಾತ್ರೆಗೆ ಹೋಗೋಣ ಅಂತ ಕರೆದ್ರೆ ಅವರು ಬರ್ತಾರೋ ಬರಲ್ವೋ ನೀನೇ ಆಲೋಚಿಸು. ದೊಡ್ಡ ಸೊಸೆ ಅನಾಮಿಕ ಒಬ್ಳೇ ಮನೆ ಕೆಲಸ ಅಡ್ಗೆ ಕೆಲಸ ಮಾಡ್ತಾ ಇದ್ದಾಳೆ ಅಂತ ಚಿಕ್ಕ ಸೊಸೆನ ಎರಡು ಮೂರು ಮಾತಂದೆ. ಬೇರೆ ಸಂಸಾರ ಬಿಟ್ರೆ ಚೆನ್ನಾಗಿರ್ತಾರೆ ಅಂತ ಹಾಗೆ ಬೇರೆ ಸಂಸಾರ ಇರು ಅಂತ ಹೇಳ್ದೆ. ನನ್ಗೇನು ಅರ್ಥವಾಗಿಲ್ಲ ಶಾರದಾ. ಈಗ ನೋಡಿ, ಅನಾಮಿಕಂಗೆ ಕೆಲಸ ಕಡಿಮೆ ಆಗಿದೆ. ಭಾವನಾ ತನ್ನ ಕೆಲಸ ತಾನೇ ಮಾಡ್ಕೋತಾ ಇದ್ದಾಳೆ. ಅವರವರ ಮನೆಯಲ್ಲಿ ಸಂತೋಷವಾಗಿದ್ದಾರಲ್ಲ, ಚೆನ್ನಾಗಿ ಸಂಸಾರ ಮಾಡ್ಕೋತಾ ಇದ್ದಾರೆ. ನಿಜಾನೇ ಶಾರದಾ, ನಾನು ನಿನ್ನನ್ ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ. ಬಾ, ನಿನ್ ಜೊತೆ ನಾನು ಕೂಡ ಸೊಸೆಯರಿಬ್ಬರ ಹತ್ರ ಹೋಗ್ತೀನಿ ಎಂದು ಶಾರದಾ ಪ್ರಸಾದರು ಮನೆಯಿಂದ ಹೊರಗೆ ಬರುತ್ತಾರೆ. ಮನೆಯ ಹೊರಗೆ ಇಬ್ಬರು ಮಕ್ಕಳು ಇಬ್ಬರು ಸೊಸೆಯಂದಿರು ಎದುರಿಗೆ ನಿಂತಿರುತ್ತಾರೆ. ಅತ್ತೆ, ನೀವು ಮಾವಯ್ಯ ಮಾತಾಡಿದ್ದೆಲ್ಲ ನಾವು ಕೇಳಿಸ್ಕೊಂಡ್ವಿ. ನಮ್ಮ ಒಳ್ಳೇದಕ್ಕಾಗಿ ಆಲೋಚಿಸಿದ್ದೀರಾ ಅಂತ ಅರ್ಥ ಮಾಡ್ಕೊಳ್ದೆ ಹೋದ್ವಿ ಅತ್ತೆ. ಹೌದಮ್ಮ, ನನ್ನನ್ನು ಕ್ಷಮಿಸಮ್ಮ. ಈ ತಾಯಿ ಮನಸ್ಸನ್ನ ನಾನು ಅರ್ಥ ಮಾಡ್ಕೊಳ್ದೆ ಆ ದಿನ ಬಾಯಿಗೆ ಬಂದ ಮಾತಂದೆ. ಚಿಕ್ಕವನೇ, ನಾನು ಆ ಮಾತೆಲ್ಲ ಅವತ್ತೇ ಮರ್ತೋಗಿದ್ದೀನೋ. ಇನ್ನು ಮನೆಯೊಳಗೆ ಬನ್ನಿ, ಎಲ್ರು ಸೇರಿ ಮೇಡಾರನ್ ಜಾತ್ರೆ ಹೋಗ್ಬೇಕು ಎಂದು ಶಾರದಾ ಹೇಳುತ್ತಲೇ ಅಣ್ಣ ತಮ್ಮಂದಿರು ರಮೇಶ್, ವಿನೋದ್, ಅಕ್ಕ ತಂಗಿಯರು ಅನಾಮಿಕ ಭಾವನರು ಸಂತೋಷ ಪಡುತ್ತಾರೆ. ಎಲ್ಲರೂ ಮನೆಯೊಳಗೆ ಹೋಗುತ್ತಾರೆ. ಸೊಸೆಂದ್ರೆ, ಮೇಡಾರಾಮ್ ಜಾತ್ರೆಗೆ ಹೋಗ್ಬೇಕು, ಎಲ್ಲ ಸಿದ್ಧ ಮಾಡಿ. ಅತ್ತೆ, ನಮಗೆ ಮೇಡಾರಾಮ್ ಕತೆ ಹೇಳ್ಬೋದಲ್ಲ? ನಾವು ಇದಕ್ಕೂ ಮೊದಲು ಬಹಳ ಸಲ ಕೇಳಿದೀವಲ್ಲ ಅನಾಮಿಕಾ. ಎಷ್ಟು ಕೇಳಿದ್ರು ತೃಪ್ತಿ ಆಗೋದಿಲ್ಲ ರೀ. ಸಮ್ಮಕ್ಕ ಸಾರಲಕ್ಕಲ ಸಮಯಸ್ಫೂರ್ತಿಯ ಕತೆ ನಮ್ಮ ಹೆಂಗಸರಿಗೆ ಎಷ್ಟೋ ಆದರ್ಶ. ಹೌದು ಸೊಸೆಂದ್ರೆ, ಅಡವಿ ಹೆಣ್ಣು ಮಕ್ಕಳಾದ ಸಮ್ಮಕ್ಕ ಸಾರಕ್ಕನನ್ನು ವನದೇವತೆಯನ್ನು ಮಾಡಿದ್ದು ಅವರ ಹೋರಾಟನೇ. ಪ್ರಪಂಚದಲ್ಲಿ ಅತಿ ದೊಡ್ಡ ಗಿರಿಜನ ಜಾತ್ರೆಯಾಗಿ ಮೇಡಾರಾಮ್ ಜಾತ್ರೆಗೆ ಎಷ್ಟೋ ಹೆಸರಿದೆ. ಕುಂಭಮೇಳದ ನಂತರ ದೇಶದಲ್ಲಿಯೇ ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಳ್ಳುವ ಅದ್ಭುತವಾದ ಜಾತ್ರೆ ಇದು. ಅಷ್ಟೇ ಅಲ್ಲ ಶಾರದಾ, ಕಾಕತೀಯ ರಾಜರ ಅನ್ಯಾಯದ ಕೆಲಸಕ್ಕೆ ವ್ಯತಿರೇಕವಾಗಿ ಸಮ್ಮಕ್ಕ ಸಾರಲಮ್ಮರ ಹೋರಾಟವನ್ನು, ತ್ಯಾಗವನ್ನು, ಧೈರ್ಯ ಸಾಹಸವನ್ನು ಸ್ಮರಿಸಿಕೊಳ್ಳುತ್ತಾ ಈ ಮೇಡಾರಾಮ್ ಜಾತ್ರೆ ನಡೆಸ್ಕೋತಾರೆ. ಆ ವನದೇವತೆಗಳ ಆಶೀರ್ವಾದಗಳನ್ನು ತೆಗೆದುಕೊಂಡು ಅವರಿಗೆ ಬೆಲ್ಲ, ಬಂಗಾರ, ಕುಂಕುಮ ಭರಣಿಗಳು ಸಮರ್ಪಿಸಿ ನಮ್ಮ ಹರಕೆಗಳನ್ನ ತೀರಿಸ್ಕೊತಾ ಇದ್ವಿ. ಹೀಗೆ ಹೇಳ್ಕೊಂತ ಹೋದ್ರೆ ಮೇಡಾರಾಮ್ ಜಾತ್ರೆ ಬಾಹುಬಲಿ ಸಿನಿಮಾವಾಗುತ್ತೆ ಸೊಸೆಂದ್ರೆ, ನಾವು ಮೇಡಾರಾಮ್ ಹೋಗ್ಬೇಕಲ್ಲ, ಎಲ್ಲ ಸಿದ್ಧ ಮಾಡ್ಕೊಳ್ಳೋಣ ಬನ್ನಿ ಎಂದು ಶಾರದಾ ಹೇಳುತ್ತಲೇ ಸೊಸೆಯರಿಬ್ಬರು ಕೆಲಸ ಮಾಡಲಿಕ್ಕೆ ಶುರು ಮಾಡುತ್ತಾರೆ. ಮೇಡಾರಂ ಕೋಲಾಹಲ ಆ ಮನೆಯಲ್ಲಿ ಶುರುವಾಗುತ್ತದೆ. ಅಕ್ಕಿ ತೊಳೆಯೋದು, ಬೇಳೆ ಬೇಯಿಸೋದು, ಪುಳಿಹೋರೆ ಮಸಾಲೆ ತಯಾರು ಮಾಡ್ತಾ ಇರುವುದು, ಹೀಗೆ ಎಲ್ಲ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಅನಾಮಿಕಾ, ಪುಳಿಯೋಗರೆಯಲ್ಲಿ ಉಪ್ಪು ಹೆಚ್ಚಾಗದ ಹಾಗೆ ನೋಡ್ಕೊಮ್ಮ. ಹಾಗೆ ಅತ್ತೆ. ಭಾವನಾ, ಬಾಳೆ ಎಲೆ ಮರ್ತು ಹೋಗ್ಬೇಡ. ಸರಿ ಅತ್ತೆ, ಏನು ಮರ್ತು ಹೋಗಲ್ಲ. ಒಂದು ಗಂಟೆಯಲ್ಲಿ ಎಲ್ಲವನ್ನು ಸಿದ್ಧ ಮಾಡಿಕೊಂಡು ಟ್ರಕ್ ನಲ್ಲಿ ಮೇಡಾರಾಮ್ ಜಾತ್ರೆಗೆ ಹೊರಡುತ್ತಾರೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಆರು ಗಂಟೆಯ ಪ್ರಯಾಣದ ನಂತರ ಅತ್ತೆ ಸೊಸೆಯರು ಮೇಡಾರಾಮ್ ಸೇರಿಕೊಳ್ಳುತ್ತಾರೆ. ಜೈ ಸಮ್ಮಕ್ಕ ಸಾರಲಮ್ಮ ಅನ್ನುವ ನಿನಾದದಿಂದ ಕಾಡಿನ ಪ್ರಾಂತವೆಲ್ಲ ವಿಜೃಂಭಿಸುತ್ತಾ ಇರುತ್ತದೆ. ಅತ್ತೆ ಸೊಸೆಯರ ಕಣ್ಣಿನಲ್ಲಿ ಆನಂದ. ಎಲ್ರೂ ಜಂಪಣ್ಣ ತೊರೆಯಲ್ಲಿ ಸ್ನಾನ ಮಾಡುತ್ತಾರೆ. ತಮ್ಮ ಭಾರದಷ್ಟು ಬೆಲ್ಲವನ್ನು ತೆಗೆದುಕೊಂಡು ಹೋಗಿ ಸಮ್ಮಕ್ಕ ಸಾರಲಮ್ಮನ ದರ್ಶನ ಮಾಡುತ್ತಾರೆ. ತೊರೆಯ ಪಕ್ಕದಲ್ಲಿರುವ ಒಂದು ಮರದ ಕೆಳಗೆ ಅತ್ತೆ ಸೊಸೆಯರೆಲ್ಲರೂ ಸೇರಿ ಅಡುಗೆ ಮಾಡಿಕೊಂಡು ಆನಂದದಿಂದ ತಿನ್ನುತ್ತಾರೆ. ಬಂಗಾರ ಕುಂಕುಮ ಭರಣಿ ಸಮರ್ಪಿಸೋದು ನಿಮ್ಗೆ ಹೇಗನ್ಸ್ತು? ತುಂಬಾ ಚೆನ್ನಾಗಿ ಅನ್ಸ್ತು ಅತ್ತೆ. ನಾನು ಬಹಳ ಮೈಮರೆತು ಹೋದೆ ಅಂದ್ಕೊಳ್ಳಿ. ಈ ಮೇಡಾರಂ ಜಾತ್ರೆ ಮಹಾತ್ಮೆಯ ಹಾಗೆ ಮಾ ಈ ದಟ್ಟವಾದ ಕಾಡಿನಲ್ಲಿ ಬೆಟ್ಟಗಳ ಮಧ್ಯೆ ಸಮ್ಮಕ್ಕ ಸಾರಲಮ್ಮರು ನೆಲೆಸಿದ್ದಾರೆ. ನಾಲ್ಕು ದಿನಗಳ ಜಾತ್ರೆಯ ಭಾಗದಿಂದ ಗದ್ದಿಗೆಯನ್ನು ಹತ್ತಿದ ದೇವತೆಗಳು ಕಡೆಗೆ ವನ ಪ್ರವೇಶ ಮಾಡುತ್ತಾರೆ. ಅದರಿಂದ ಈ ಮೇಡಾರಂ ಮಹಾಜಾತ್ರೆ ಮುಗಿಯುತ್ತದೆ. ಹಾಗೆ ಮಾತನಾಡಿಕೊಳ್ಳುತ್ತಾ ಗಮ್ಮಂತ ನಾನ್ ವೆಜ್ ಅಡಿಗೆ ತಿಂದುಕೊಂಡು ತಮ್ಮ ಮನೆಗೆ ತಿರುಗು ಪ್ರಯಾಣ ಮಾಡುತ್ತಾರೆ. ಮತ್ತೆ ನೀವು ಯಾವಾಗಲಾದರೂ ಮೇಡಾರಂ ಜಾತ್ರೆಗೆ ಹೋಗ್ ಬಂದಿದ್ದೀರಾ? ಹೋಗದೆ ಇದ್ರೆ ಈಗ ಹೋಗಿ ಬನ್ನಿ. ಆನಂದದಿಂದ ಕುಟುಂಬದ ಜೊತೆ ಕಳೆಯಿರಿ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಭಾವನಾ. ಇನ್ನು ಮೇಲಿಂದ ಅನಾಮಿಕಾ ಅಕ್ಕನ ಜೊತೆ ಸೇರಿ ನಿಮ್ಮನ್ನು ಮತ್ತಷ್ಟು ಎಂಟರ್ಟೈನ್ ಮಾಡೋದಿಕ್ಕೆ ಬರ್ತಾ ಇದ್ದೀನಿ. ಮತ್ತೆ ಇನ್ನು ತಡ ಮಾಡದೆ ಅನಾಮಿಕಾ ಕನ್ನಡ ಸ್ಟೋರಿನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಅನಾಮಿಕಾ ಅಕ್ಕ ಸೇರಿ ನಮ್ಮ ಅತ್ತೆ ಶಾರದಳ ಜೊತೆ ಸೇರಿ ಮಾಡುವ ತುಂಟತನ, ಅಡಿಗೆ, ಕುಟುಂಬದ ಪ್ರಾಮುಖ್ಯತೆ ಬಗ್ಗೆ ಎಂಜಾಯ್ ಮಾಡಿ. ಹೇಗಿದೆಯೋ ನೀವು ಕಾಮೆಂಟ್ ರೂಪದಲ್ಲಿ ಹೇಳಿ. ಮುಖ್ಯವಾಗಿ ಲೈಕ್, ಶೇರ್ ಮಾಡಿ. ಕಾಲಿಂಗ್ ಬೆಲ್ ಅದೇ ರೀ ಗಂಟೆನ ಗಟ್ಟಿಯಾಗಿ ಒತ್ತಿ. ಇನ್ನು ಕತೆಯೊಳಗೆ ಹೋಗೋಣವಾ? ಜಿಪಿಣಿ ವಾರಗಿತ್ತಿಯರು ಅನಾಮಿಕಾ ಭಾವನಾ ಕಿಚನ್ ಒಳಗೆ ನಿಂತಿರ್ತಾರೆ. ಹೀಗೆ ಏನ್ ಮಾಡೋಣ ಅಕ್ಕ? ಮೈದುನಂಗೆ ಬಿಸಿ ಬಿಸಿ ಟೀ ಬೇಕು, ಅತ್ತೆಗೆ ರಾತ್ರಿ ಮಿಕ್ಕ ಚಿಕನ್ ಕರಿ ಬಿಸಿ ಮಾಡಿ ಕೊಡ್ಬೇಕು, ಮಾವಯ್ಯನಿಗೆ ಕುಡಿಯೋದಕ್ಕೆ ಉಗುರು ಬೆಚ್ಚಿನ ನೀರ್ ಬೇಕು. ಇದು ಮೂರು ಆಗ್ಬೇಕು ಅಂದ್ರೆ ನಾವು ಗ್ಯಾಸ್ ಒಲೆ ಹತ್ತಿಸದೆ ತಪ್ಪೋದೇ ಇಲ್ಲ ಅಕ್ಕ. ಆದ್ರೆ ತಂಗಿ, ಜಿಪುಣತನದಿಂದ ದಿನಕ್ಕೆ ಒಂದೇ ಸಲ, ಅದು ಕೂಡ ಬೆಳಿಗ್ಗೆನೆ ಗ್ಯಾಸ್ ಒಲೆ ಹಚ್ಚಿಸ್ಬೇಕು ಅಂತ ಮಾಡ್ಬೇಕನ್ನುವ ಅಡಿಗೆ ಮಾಡ್ಕೋಬೇಕು ಅಂತ ನಾವು ಒಂದು ನಿಬಂಧನೆ ಇಟ್ಕೊಂಡಿದ್ವಲ್ಲ.
ಅಕ್ಕ, ಈಗ ನಾವು ನಿಬಂಧನೆನ ಪಕ್ಕದಲ್ಲಿಟ್ಟು ನಿಮ್ಮ ಮೈದನ ಕೇಳಿದ ಟೀ, ಅತ್ತೆ ಹೇಳಿದ ಹಾಗೆ ರಾತ್ರಿ ಮೇಕ ಚಿಕನ್ ಕರಿನ ಬಿಸಿ ಮಾಡೋಣವಾ? ನಿಬಂಧನೆಯನ್ನು ಉಲ್ಲಂಘನೆ ಮಾಡದೆ ಟೀನ ಕೋಳಿ ಕರಿನ ಬಿಸಿ ಮಾಡಲಾರ್ವ ತಂಗಿ? ಕಷ್ಟನೇ ಅಲ್ವಾ ಅಕ್ಕ? ಆಲೋಚಿಸು ತಂಗಿ, ನನಗೇನಕ್ಕೋ ಕಷ್ಟ ಅಲ್ಲ ಅನ್ಸ್ತಾ ಇದೆ. ಅದಲ್ಲ ಅಕ್ಕ. ತಂಗಿ, ನಾವು ನಮ್ಮ ಜಿಪುಣಿ ಬುದ್ಧಿಗೆ ಸ್ವಲ್ಪ ಕೆಲಸ ಕೊಡ್ಬೇಕು. ತಪ್ಪದೆ ಒಲೆ ಹತ್ತಿಸದೆ ಮೈದುನ ಕೇಳಿದ ಟೀನ, ಅತ್ತೆ ಕೇಳಿದ ರಾತ್ರಿಯ ಚಿಕನ್ ಕರಿನ ಬಿಸಿ ಮಾಡಬಹುದು. ಸರಿ ಅಕ್ಕ, ಆಲೋಚಿಸ್ತೀನಿ ಎಂದು ವಾರಗಿತ್ತಿಯರು ಆಲೋಚಿಸುತ್ತಾ ಇರುತ್ತಾರೆ. ಮನೆ ಮುಂದೆ ಕುರ್ಚಿಯಲ್ಲಿ ಕೂತ್ಕೊಂಡ ಶಾರದಾ ಗಟ್ಟಿಯಾಗಿ ಕೋಪದಿಂದ, ಅನಾಮಿಕಾ, ಭಾವನಾ, ರಾತ್ರಿ ಮಿಕ್ಕ ಚಿಕನ್ ಕರಿನ ಬಿಸಿ ಮಾಡಿದ್ರಾ ಇಲ್ವಾ? ನನಗೆ ತುಂಬಾ ಹಸಿವಾಗ್ತಾ ಇದೆ ಎಂದು ಗಟ್ಟಿಯಾಗಿ ಅರಚುತ್ತಾಳೆ. ಕಿಚನ್ ಒಳಗಿರುವ ಅಕ್ಕ ತಂಗಿಯರು ಅನಾಮಿಕ ಭಾವನಾ ಶಾರದಳ ಅರ್ಚಾಟಕ್ಕೆ ಭಯ ಬೀಳುತ್ತಾರೆ. ಒಬ್ಬರ ಮುಖವನ್ನು ಒಬ್ರು ನೋಡುತ್ತಾರೆ. ಅಮ್ಮೋ ಅಕ್ಕ, ನಮ್ಮತ್ತೆ ಗಟ್ಟಿಯಾಗಿ ಕೋಪದಿಂದ ಊರೆಲ್ಲ ಕೇಳಿಸೋ ಹಾಗೆ ಅರ್ಚ್ತಾ ಇದ್ದಾಳೆ. ಜಿಪುಣಿ ಅಕ್ಕ ತಂಗಿಯರು ಅತ್ತೆನ ಹಸುವಿನಿಂದ ಸಾಯಿಸ್ತಾ ಇದ್ದಾರೆ ಅಂತ ಬೈಕೋತಾರೆ ಅಕ್ಕ ಎಂದು ಹೇಳುತ್ತಾ ಇರುವ ಭಾವನಂಗೆ ಅನಾಮಿಕಳ ಮುಖ ಸಂತೋಷವಾಗಿ ಕಾಣಿಸುತ್ತದೆ. ಅಕ್ಕ, ಇನ್ನು ತಡ ಮಾಡದೆ ನಿನಗೆ ಬಂದ ಐಡಿಯಾ ಹೇಳು. ಚಕಚಕ ಟೀನ ಚಿಕನ್ ಕರಿನ ಬಿಸಿ ಮಾಡೋಣ. ತಂಗಿ, ನಮ್ಮ ಅತ್ತೆನ ನಾವು ಎಲ್ಲಿ ಕೂರ್ಸಿದೀವಿ? ಮನೆ ಮುಂದೆ ಬರ್ತಾ ಇರುವ ಬಿಸಿಲಿಗೆ ಕೂರ್ಸಿದೀವಕ್ಕ ಎಂದು ಹೇಳಿದ ಭಾವನಂಗೆ ಅನಾಮಿಕಳ ಆಲೋಚನೆ ಏನೋ ಅರ್ಥವಾಗುತ್ತದೆ. ಅವಳು ಕೂಡ ಸಂತೋಷ ಪಡುತ್ತಾ, ವಾರೆ ವಾ ಅಕ್ಕ, ನಿನ್ನ ಐಡಿಯಾ ಸಖತ್ತಾಗಿದೆ. ಇನ್ನು ತಡ ಮಾಡದೆ ನಾನು ಟೀನ ಹಿಡ್ಕೊಂಡು ಹಿತ್ತಲಿಗೆ ಹೋಗ್ತೀನಿ, ನೀನು ಕೋಳಿ ಕರಿ ತಗೊಂಡು ಹಿತ್ತಲಿಗೆ ಬಾ. ಸರಿ ತಂಗಿ ಎಂದು ಅನಾಮಿಕಾ ಕಿಚನ್ ಒಳಗಿಂದ ಹೊರಟು ಹಾಲ್ನಲ್ಲಿರುವ ಫ್ರಿಡ್ಜ್ ಹತ್ರ ಬರ್ತಾಳೆ. ಭಾವನಾ ಟೀ ಪಾತ್ರೆ ಹಿಡಿದುಕೊಂಡು ಹಿತ್ತಲಿಗೆ ಹೋಗುತ್ತಾಳೆ. ಆ ನಂತರ ಅನಾಮಿಕಾ ಕೋಳಿ ಕರಿ ಇರುವ ಪಾತ್ರೆಯನ್ನು ತೆಗೆದುಕೊಂಡು ಹಿತ್ತಲಿಗೆ ಬರುತ್ತಾಳೆ. ಇಬ್ಬರು ಹಿತ್ತಲಿನಲ್ಲಿ ಬೀಳ್ತಾ ಇರುವ ಬಿಸಿಯಲ್ಲಿ ಟೀ ಪಾತ್ರೆಯನ್ನು ಕೋಳಿ ಕರಿ ಪಾತ್ರೆಯನ್ನು ಇಟ್ಟು ಅವರು ನೆರಳಿಗೆ ನಿಂತುಕೊಂಡು ಗ್ಯಾಸ್ ಒಲೆ ಹತ್ತಿಸದೆ ಅವರು ತಮ್ಮ ಕೆಲಸ ನಡೆದು ಹೋಗುತ್ತೆ ಅಂತ ಮಾತಾಡ್ಕೋತಾ ಇರ್ತಾರೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ವಿನೋದ್ ತನ್ನ ವರ್ಕ್ ಅನ್ನು ಪೂರ್ತಿ ಮಾಡ್ಕೊಂಡು ಕಿಚನ್ ಒಳಗೆ ಬರ್ತಾನೆ. ವಾರಗಿತ್ತಿಯರಿಬ್ಬರು ಕಾಣಿಸ್ತಾ ಇರ್ಲಿಲ್ಲ. ಇದೇನು, ಕಿಚನ್ ಒಳಗೆ ಅತ್ತಿಗೆನೂ ಇಲ್ಲ, ಭಾವನೆ ಕೂಡ ಇಲ್ಲ, ಇಬ್ರು ಎಲ್ಲಿಗೆ ಹೋಗಿದ್ದಾರೆ ಅಂದುಕೊಳ್ಳುತ್ತಾ ಹೊರಗೆ ಬರುತ್ತಾನೆ. ತಾಯಿ ಶಾರದಾ ಕಾಣಿಸುತ್ತಾಳೆ. ಚಿಕ್ಕವನೇ, ಈ ಜಿಪುಣಿ ವಾರಗಿತ್ತಿಯರು ಏನ್ ಮಾಡ್ತಾ ಇದ್ದಾರೆ? ಅಮ್ಮ, ವಾರಗಿತ್ತಿಯರಿಬ್ರು ಕಿಚನ್ ಅಲ್ಲಿಲ್ಲ ಅಂದುಕೊಂಡೆ. ವಾರಗಿತ್ತಿಯರು ತಮ್ಮ ಜಿಪುಣಿ ಬುದ್ಧಿನ ತೋರಿಸ್ತಾ ಇದ್ದಾರೆ. ತಡ ಮಾಡದೆ ಹಿತ್ತಲಿಗೆ ಹೋಗು, ಅಲ್ಲಿ ಇಬ್ರು ಸೇರಿ ಮಾಡ್ತಾ ಇರೋ ಕೆಲ್ಸ ನೋಡು ಮಗನೇ. ವಿನೋದ್ ಏನು ಮಾತನಾಡದೆ ಹಿತ್ತಲಿಗೆ ಹೋಗುತ್ತಾನೆ. ಬಿಸಿಲಿನಲ್ಲಿ ಟೀ ಪಾತ್ರೆಯನ್ನು ಕೋಳಿ ಕರಿ ಪಾತ್ರೆಯನ್ನು ಇಟ್ಟು ಅನಾಮಿಕ ಭಾವನಾ ನೆರಳಿನಲ್ಲಿ ನಿಂತು ಮಾತಾಡ್ಕೊಳ್ಳೋದು ಕಾಣಿಸುತ್ತೆ. ವಿನೋದ್ಗೆ ಎಲ್ಲಿಲ್ಲದ ಕೋಪ ಬರುತ್ತೆ. ಅವರ ಹತ್ರಕ್ಕೆ ಬರ್ತಾನೆ.
ಏನತ್ಗೆ ಇದು? ಉಳಿತಾಯ ಮಾಡುದು ಮೈದನನೇ. ಅತಿಗೆ, ನಾನು ಅಣ್ಣಯ್ಯ ಚೆನ್ನಾಗಿ ಸಂಪಾದಿಸ್ತಾ ಇದ್ದೀವಲ್ಲ, ನೀನು ಭಾವನ ಸೇರಿ ಯಾಕೆ ಹೀಗೆ ಜಿಪುಣಿತನದಿಂದ ಆಲೋಚಿಸ್ತಾ ಇದ್ದೀರಾ? ನನಗೆ ಅರ್ಥವಾಗ್ತಾ ಇಲ್ಲ. ಕೋಪ ಮಾಡ್ಕೋಬೇಡ ವಿನೋದು, ನೀನು ಕೇಳಿದ ಟೀ ರೆಡಿ ಆಗಿದೆ. ಭಾವನಾ, ಆ ಟೀನ ತಗೊಂಡು ಹೋಗಿ ಮೈದುನಂಗೆ ಹಾಕೊಡು, ಹಾಗೆ ಅತ್ತೆನ ತಿನ್ನೋದಕ್ಕೆ ಬಾ ಅಂತ ಹೇಳು. ಹಾಗೆ ಅಕ್ಕ, ಬನ್ನಿ, ನೀವು ಕೇಳಿದ ಟೀ ಬಿಸಿಯಾಗಿದೆ ಎಂದು ಭಾವನಾ ಟೀ ಪಾತ್ರೆಯನ್ನು ವಿನೋದನ್ನು ಕರೆದುಕೊಂಡು ಹೊರಟೋಗುತ್ತಾಳೆ. ಶಾರದಾ ಮನೆಯಲ್ಲಿ ತಿನ್ನೋದಕ್ಕೆ ಅನ್ನ ಹಾಕಿಕೊಂಡು ಕೂತಿರ್ತಾಳೆ. ಹೊಗೆ ಬರುತ್ತಾ ಇರುವ ಕೋಳಿ ಕರಿಯನ್ನು ತೆಗೆದುಕೊಂಡು ಅನಾಮಿಕ ಬಂದು ಬಡಿಸುತ್ತಾಳೆ. ವಿನೋದ್ ಬಿಸಿ ಬಿಸಿ ಟೀನ ಕುಡಿತಾ ಇರ್ತಾನೆ. ಶಾರದಾ ಬಿಸಿ ಬಿಸಿ ಕರಿ ಜೊತೆಗೆ ತಿಂತಾ ಇರ್ತಾಳೆ. ಹಾಗೆ ಜಿಪುಣಿ ವಾರಗಿತ್ತಿಯರು ಅವರ ಕೆಲಸಗಳಿಂದ ದಿನಗಳನ್ನ ಕಳೆಯುತ್ತಾ ಇರುತ್ತಾರೆ. ಇಷ್ಟರಲ್ಲಿ ಚಳಿಗಾಲ ಬಂದೇ ಬರುತ್ತೆ. ಒಬ್ಬೊಬ್ಬರಿಗೂ ಇರುವ ಒಂದೊಂದೇ ಬೆಡ್ಶೀಟ್ ಜೊತೆ ವಿಪರೀತವಾದ ಆ ಚಳಿಯನ್ನು ತಡೆಯೋದು ಕಷ್ಟವಾಗಿ ಬದಲಾಗುತ್ತೆ ಅವರಿಗೆ. ಜಿಪುಣಿ ತೋಸಿ ಅಂದ್ರೆ ಬರೋದು ಚಳಿಗಾಲ, ಇರೋದು ಒಂದು ಬೆಡ್ಶೀಟ್ ಕೂಡ ಹರಿದು ಹೋಗೋ ಹಾಗಿದೆ. ಹೊಸ ಬೆಡ್ಶೀಟ್ ಅನ್ನ ಕೊಂಡ್ಕೊಳ್ಳಿ ಅಂತ ಎಷ್ಟು ಹೇಳಿದ್ರು ಕೇಳಿಸ್ಕೊತಾ ಇಲ್ಲ. ಈಗ ನಮ್ಮನೆಗೆ ನೆಂಟರು ಬರ್ತಾ ಇದ್ದಾರೆ, ನಮ್ಗಾಗಿ ಅಲ್ದೇ ಇದ್ರು ಅವರಿಗಾಗಿ ಆದ್ರೂ ಇಬ್ಬರು ಹೋಗಿ ಆ ಹೊಸ ಬೆಡ್ಶೀಟು ತಗೊಂಬನ್ನಿ ಹೋಗಿ ಎಂದು ಅತ್ತೆ ಶಾರದ ಹೇಳುತ್ತಲೇ ವಾರಗಿತ್ತಿಯರಿಬ್ಬರು ಒಬ್ಬರ ಮುಖವನ್ನೊಬ್ಬರು ನೋಡ್ಕೋತಾರೆ. ನಿಮ್ಮಿಬ್ಬರ ಮುಖ ನೋಡ್ಕೊಂಡಿದ್ದು ಸಾಕು ಅನಾಮಿಕಾ, ಬೇಕಾದ ದುಡ್ಡನ್ನ ತಗೊಂಡು ಹೋಗಿ ಮನೆಯಲ್ಲಿರೋರೆಲ್ರಿಗೂ ಹಾಗೆ ಬರ್ತಾ ಇರುವ ನೆಂಟರಿಗೂ ಸರಿ ಹೋಗುವಷ್ಟು ಸ್ವಲ್ಪ ಚಳಿ ಆಗದೆ ಇರೋ ಹಾಗೆ ಬಲವಾದ ದಪ್ಪವಾಗಿರುವ ಬೆಡ್ಶೀಟ್ ಅನ್ನ ತಗೊಂಬನ್ನಿ ಹೋಗಿ ಎಂದು ಹೇಳಿ ರಮೇಶ್ ಕೂಡ ಅಲ್ಲಿಂದ ಹೊರಟು ಹೋಗುತ್ತಾನೆ. ವಾರಗೀತಿಯರು ಹೊಸ ಬೆಡ್ಶೀಟ್ಗಾಗಿ ಮನೆಯಿಂದ ಹೊರಟು ರೋಡ್ ಮೇಲೆ ಹೋಗುತ್ತಾ ಮಾತನಾಡಿಕೊಳ್ತಾ ಇರ್ತಾರೆ. ಅಕ್ಕ, ಎಷ್ಟು ಆಲೋಚಿಸಿದ್ರು ದುಡ್ಡು ಖರ್ಚು ಮಾಡದೆ ಬೆಡ್ಶೀಟು ಕೊಂಡ್ಕೊಳ್ಳೋ ಹಾಗಿಲ್ಲ ಅನ್ಸುತ್ತಕ್ಕ. ತಂಗಿ, ನೀನೇನು ಬೆಡ್ಶೀಟ್ ಕೊಂಡ್ಕೊಳ್ಳೋ ವಿಷಯನೇ ಆಲೋಚಿಸ್ತಾ ಇದೀಯಾ? ಹೌದಕ್ಕ, ಬಾವ ಏನೋ ಕೋಪದಿಂದ ನಮಗಾಗಿ ಬರ್ತಾ ಇರುವ ನೆಂಟ್ರಿಗಾಗಿ ಹೊಸ ಬೆಡ್ಶೀಟ್ ಅನ್ನ ಕೊಂಡ್ಕೊ ಅಂತ ಹೇಳಿದ್ದಾರಲ್ಲ. ಅಯ್ಯೋ ತಂಗಿ, ನಿನ್ನ ಭಾವನವರು ಎಂತ ಬೆಡ್ಶೀಟ್ ತಗೊಳ್ಳಿ ಅಂತ ಹೇಳಿದ್ರು? ಚಳಿ ಆಗದೆ ಇರೋ ಹಾಗೆ ದಪ್ಪಗೆ ಬಲವಾಗಿರುವ ಬೆಡ್ಶೀಟ್ ಅನ್ನ ಕೊಂಡ್ಕೊಂಡಿದ್ದಾರಕ್ಕ ಅಲ್ವಾ? ಮತ್ತೆ ಮತ್ತೆ ದಪ್ಪಗೆ ಬಲವಾಗಿರುವ ಬೆಡ್ಶೀಟ್ ನಿಂಗೆ ಎಲ್ಲಾದ್ರೂ ಕಾಣಿಸುತ್ತಾ? ನಾವು ನಡೀತಾ ಇರುವ ರೋಡಲ್ಲಂತೂ ಎಲ್ಲೂ ಕಾಣಿಸ್ತಾ ಇಲ್ಲ ಅಕ್ಕ. ಅದೇ ವಿಷಯನ ನಾವು ಹೋಗಿ ನಿನ್ನ ಭಾವನವ್ರಿಗೆ ಹೇಳೋಣ ತಂಗಿ. ಬಾವ ಕೋಪ ಮಾಡ್ಕೋತಾರೆ ಅಕ್ಕ. ಅಂದ್ರೆ ನಾವು ಬೆಡ್ಶೀಟ್ ಅನ್ನ ತಗೊಂಡು ಹೋಗೋಣ ತಾಯಿ. ಹೇಗಕ್ಕ? ಬಾ, ಏನ್ ಮಾಡ್ಬೇಕು ನಾನ್ ಹೇಳ್ತೀನಿ ಎಂದು ಭಾವನೆಗಳನ್ನು ಕರೆದುಕೊಂಡು ಅನಾಮಿಕಾ ಊರಿನಲ್ಲಿರುವ ದುರ್ಗಮ್ಮನ ಮನೆಗೆ ಬರುತ್ತಾಳೆ. ಏನೋ ವಾರಗಿತ್ತೀರಿಬ್ರು ಸೇರಿ ಹೀಗೆ ನಮ್ಮನೆಗ್ ಬಂದಿದ್ದೀರಾ? ಏನಿಲ್ಲ ಚಿಕ್ಕಮ್ಮ, ಮನೆಯಲ್ಲಿ ಹಳೆ ಬೆಡ್ಶೀಟ್ ಇದ್ರೆ ಒಂದೆರಡು ಕೊಡು, ಮನೆಗೆ ನೆಂಟರು ಬರ್ತಾ ಇದ್ದಾರೆ, ಅವ್ರು ಹೋದ ಮೇಲೆ ನಿಮ್ಮ ಬೆಡ್ಶೀಟ್ ನಿಮ್ಗೆ ತಗೊಂಬಂದು ಕೊಡ್ತೀವಿ ಎಂದು ಹೇಳಿದ ಅನಾಮಿಕಳನ್ನು ಭಾವನಾ ಅಯೋಮಯದಿಂದ ನೋಡುತ್ತಾ ತನ್ನಲ್ಲಿ ತಾನು, ಅಮ್ಮೋ ಅಕ್ಕ, ಜಿಪುಣತನದಲ್ಲಿ ನೀನು ನೂರಕ್ಕೆ ನೂರು ಮಾರ್ಕ್ ಸಾಧಿಸ್ತೀಯ ಎಂದು ಅಂದುಕೊಳ್ಳುತ್ತಾಳೆ. ದುರ್ಗಮ್ಮ ಏನು ಮಾತನಾಡದೆ ಅವರಿಬ್ಬರನ್ನು ಅದೊಂಥರ ನೋಡ್ತಾಳೆ. ಏನು ಚಿಕ್ಕಮ್ಮ, ಎರಡು ಬೆಡ್ಶೀಟ್ ಕೈಗಡ ಕೊಡು ಅಂದ್ರೆ ಅದೊಂಥರ ನೋಡ್ತಾ ಇದ್ದೀಯಾ? ಜಿಪುಣತನ ಏನೇ ನಿಮ್ಗೆ, ನೆಂಟ್ರಿಗಾಗಿ ಹಳೆ ಬೆಡ್ಶೀಟ್ ಅನ್ನ ಕೈಗಡ ಕೇಳ್ತಾ ಇದ್ದೀರಾ?
ಎರಡು ದಿನ ಇದ್ದು ಬಂದ್ ಹೋಗೋ ನೆಂಟ್ರಿಗಾಗಿ ಎರಡು ಸಾವಿರ ಖರ್ಚು ಮಾಡಿ ಹೊಸ ಬೆಡ್ಶೀಟ್ ಅನ್ನ ಕೊಂಡ್ಕೊಳಕ್ಕಾಗಲ್ಲ ಚಿಕ್ಕಮ್ಮ ಎಂದು ಭಾವನ ಕೂಡ ಹೇಳುತ್ತಲೇ ದುರ್ಗಮ್ಮ ಇನ್ನೇನು ಮಾತನಾಡದೆ ವಾರಗಿತ್ತಿಯರನ್ನು ಬೈದುಕೊಳ್ಳುತ್ತಾ ಮನೆಯೊಳಗೆ ಹೋಗುತ್ತಾಳೆ. ಅನಾಮಿಕ ಭಾವನ ಇಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ದುರ್ಗಮ್ಮ ಅಲ್ಲಲ್ಲಿ ಹರಿದು ಹೋದ ಎರಡು ಬೆಡ್ಶೀಟ್ ಅನ್ನ ತಂದು ಅವರಿಗೆ ಕೊಡುತ್ತಾಳೆ. ಅನಾಮಿಕ ಭಾವನ ಸಂತೋಷದಿಂದ ದುರ್ಗಮ್ಮನ ಮನೆಯಿಂದ ಹೊರಟು ರಾಜಯ್ಯನ ಮನೆಗೆ ಬರ್ತಾರೆ. ರಾಜಯ್ಯ ಮಾವಯ್ಯ, ಓ ರಾಜಯ್ಯ ಮಾವಯ್ಯ. ರಾಜಯ್ಯ ನಿಧಾನವಾಗಿ ಬಾಗಿಲು ತೆಗೆದು ನೋಡುತ್ತಾನೆ. ಜಿಪುಣಿ ಅಕ್ಕ ತಂಗಿಯರು ಕಾಣಿಸುತ್ತಾರೆ. ಅಷ್ಟೇ, ಚಟಕ್ಕಂತ ಬಾಗಿಲು ಹಾಕುತ್ತಾನೆ. ಅನಾಮಿಕ ಭಾವನ ಕಿಟಕಿ ಹತ್ರಕ್ಕೆ ಬರ್ತಾರೆ. ಒಳಗಡೆಗೆ ನೋಡುತ್ತಾರೆ. ಬಾಗಿಲ ಹತ್ರ ನಿಂತಿರುವ ರಾಜಯ್ಯ ಕಾಣಿಸ್ತಾನೆ. ರಾಜಯ್ಯ ಮಾಮ, ಹಾಕಿದ ಬಾಗಿಲು ಸಾಕು, ಕಿಟಕಿ ಹತ್ರ ಬಾ. ಆ ಮಾತನ್ನು ಕೇಳಿ ರಾಜಯ್ಯ అయిಷ್ಟದಿಂದ ಮುಖವಿಟ್ಟು ಕಿಟಕಿ ಹತ್ರ ಬರ್ತಾನೆ. ಇಲ್ಲಿ ನೋಡು ಮಾವಯ್ಯ, ಮನೇಲಿ ಎಷ್ಟು ಬೆಡ್ಶೀಟ್ ಇದೆ? ಯಾಕೆ? ನಮ್ಮನೆಗೆ ನೆಂಟರು ಬರ್ತಾ ಇದ್ದಾರೆ ಮಾವಯ್ಯ, ಎರಡು ಬೆಡ್ಶೀಟು ಕೈಗಡಬೇಕು. ನಾನ್ ಕೊಡಲ್ಲ. ಕೊಡದೆ ಇದ್ರೆ ಮನೆ ಹೊರಗೆ ಹಾಕಿದ ಬೀಗ ತೆಗೆಯದೆ ಹಾಗೆ ಹೊರಟೋಗ್ತೀವಿ. ಅಂತ ಕೆಲ್ಸ ಮಾಡ್ಬೇಡ್ರಮ್ಮ, ನೀವು ಕೇಳಿದ ಬೆಡ್ಶೀಟ್ ಕೊಡ್ತೀನಿ ಹೊರತು ಹೋಗಿ ಮೊದ್ಲು ಬೀಗ ತೆಗೀರಿ ಎಂದು ಹೇಳುತ್ತಲೇ ಅನಾಮಿಕ ಭಾವನ ಬಾಗಿಲ ಹತ್ರ ಬರ್ತಾರೆ. ರಾಜಯ್ಯ ಬಾಗಿಲು ತೆಗೆದು ಎರಡು ಬೆಡ್ಶೀಟ್ ಕೊಡುತ್ತಾನೆ. ಅನಾಮಿಕ ಭಾವನ ಸಂತೋಷದಿಂದ ಆ ಬೆಡ್ಶೀಟ್ ಅನ್ನು ತೆಗೆದುಕೊಂಡು ಮತ್ತೊಂದು ಮನೆಗೆ ಹೋಗುತ್ತಾರೆ. ಅವರ ಹತ್ರ ಕೂಡ ಮಾತನಾಡಿ ಅವರ ಹತ್ರದಿಂದ ಕೂಡ ಬೆಡ್ಶೀಟ್ ತೆಗೆದುಕೊಂಡು ಮನೆಗೆ ಬರುತ್ತಾರೆ. ಇನ್ನು ಮನೆಯಲ್ಲಿ ನೆಂಟರ ಸಂಭ್ರಮವಿರುತ್ತದೆ. ಎಲ್ರು ಕೂತ್ಕೊಂಡು ಶಾರದಾ ಬಡಿಸ್ತಾ ಇರುವ ಗಮ್ಮನು ಅಡಿಗೆ ತಿಂತಾ ಇರ್ತಾರೆ. ಅದನ್ನು ನೋಡುತ್ತಲೇ ಜಿಪುಣಿ ಅಕ್ಕ ತಂಗಿಯರಿಗೆ ಶಾರದಳ ಮೇಲೆ ಎಲ್ಲಿಲ್ಲದ ಕೋಪ ಬರುತ್ತೆ. ಆದರೆ ಬಂದ ನೆಂಟರ ಮೇಲೆ ಅತ್ತೆ ಶಾರದಳನ್ನು ಏನು ಅಂದ್ರೆ ಚೆನ್ನಾಗಿರಲ್ಲ ಅಂತ ಬೆಡ್ಶೀಟ್ ಹಿಡ್ಕೊಂಡು ರೂಮ್ ಒಳಗೆ ಹೊರಟೋಗ್ತಾಳೆ. ನೋಡಿದ್ಯಾಕ, ನಾವು ಮನೇಲಿ ಇಲ್ಲದ ಸಮಯದಲ್ಲಿ ಬಂದ ಈ ನೆಂಟರಿಗೆ ನಮ್ಮ ಅತ್ತೆ ಎಷ್ಟು ಚೆನ್ನಾಗಿ ಗಮ್ಮಂತ ಅಡ್ಗೆ ಮಾಡಿ ಹಾಕಿದ್ದಾರೆ. ಹೌದು ತಂಗಿ, ನಾವು ತಪ್ಪು ಮಾಡಿ ಅತ್ತೆಗನ್ನೋದು ಸರಿಯಲ್ಲ. ನಾವು ಹೋಗುವಾಗ ಕಿಚನ್ಗೆ ಬೀಗ ಹಾಕಿ ಹೋಗ್ಬೇಕಿತ್ತು. ನಾವು ಇಷ್ಟು ದಿನ ಒಂದು ಹೊತ್ತು ತಿನ್ನುತ್ತಾ ಆ ಉಳಿತಾಯ ಮಾಡಿದ ಅಡುಗೆ ಸಾಮಾನೆಲ್ಲ ಈ ಒಂದು ಹೊತ್ತಿನಿಂದ ಬೂದಿ ಮಾಡಿದ ಹಾಗಾಯ್ತು ಅಕ್ಕ. ದುಃಖ ಪಡಬೇಡ ತಂಗಿ, ಬಂದ ನೆಂಟರಿಗೆ ನಮ್ಮ ಪದ್ಧತಿಯಲ್ಲಿ ಬುದ್ಧಿ ಹೇಳೋಣ. ರಾತ್ರಿ ಮಲಗುವಾಗ ಬೆಡ್ಶೀಟ್ ಬೇಕು ಅಂತ ಕೇಳ್ತಾರಲ್ಲ, ಆಗ ಹರಿದು ಹೋದ ಹಳೆ ಬೆಡ್ಶೀಟ್ ಕೊಡೋಣ. ಚಳಿನ ತಡಿಲಾದ್ರೆ ಬೆಳಿಗ್ಗೆ ಎದ್ದು ಹೊರಟೋಗ್ತಾರೆ. ಸರಿ ಅಕ್ಕ ಎಂದು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಹಾಗೆ ಸಮಯ ಕಳೆಯುತ್ತಾ ರಾತ್ರಿಯಾಗುತ್ತದೆ. ವಿಪರೀತವಾದ ಚಳಿ, ಎಲ್ಲರೂ ಚಳಿಗೆ ನಡುಗುತ್ತಾ ಇರುವಾಗ ಅನಾಮಿಕ ಭಾವನರು ಊರಿನವರಿಂದ ಕೈಗಡ ತಂದ ಹಳೆ ಬೆಡ್ಶೀಟ್ಗಳನ್ನ ನೆಂಟರಿಗೆ ಕೊಡ್ತಾಳೆ. ಅದನ್ನು ಹೊದ್ಕೊಂಡು ಚಳಿಗೆ ನಡುಗುತ್ತಾ ಮಲಗುತ್ತಾರೆ. ಸಣ್ಣಗೆ ಮಂಜು ಬೀಳುತ್ತಾ ಇರುತ್ತದೆ. ವಾರಗಿತ್ತಿಯರು ಅನಾಮಿಕ ಭಾವನ ಮಾತ್ರ ಹತ್ತು ಬೆಡ್ಶೀಟ್ ಹೊತ್ಕೊಂಡು ಹಾಯಾಗಿ ಬೆಚ್ಚಗೆ ಮಲಗಿರ್ತಾರೆ. ಹಾಗೆ ಆ ದಿನ ರಾತ್ರಿ ಕಳೆಯುತ್ತದೆ. ಮಾರನೇ ದಿನ ಶಾರದಾ ಅವರ ಮನೆಗೆ ಬಂದ ನೆಂಟರು ಕೈ ಮುಗಿದು ಮನೆಯಿಂದ ಓಡಿ ಹೋಗುತ್ತಾರೆ. ಅದನ್ನು ನೋಡಿ ಜಿಪುಣಿ ಅಕ್ಕ ತಂಗಿಯರು ಬಹಳ ಸಂತೋಷ ಪಡ್ತಾರೆ. ಊರಿನವರಿಂದ ಕೈಗಡ ತಂದ ಬೆಡ್ಶೀಟ್ಗಳನ್ನು ಹಿಂತಿರುಗಿಸದೆ ಅವರೇ ಉಪಯೋಗಿಸುತ್ತಾ ಚಳಿಗಾಲದಿಂದ ತಮ್ಮನ್ನು ತಾವು ಕಾಪಾಡಿಕೊಳ್ತಾ ಇರ್ತಾರೆ.
ಹಾಯ್ ಫ್ರೆಂಡ್ಸ್, ನೀವೆಲ್ಲ ಪ್ರತಿದಿನ ಫೋನ್ ಹಿಡ್ಕೊಂಡು Anamika kannada stories ಚಾನೆಲ್ ಅಲ್ಲಿ ನಮ್ಮ ಸ್ಟೋರಿ ನೋಡ್ತಾ ಇದ್ದೀರಾ, ಕೇಳ್ತಾ ಇದ್ದೀರಾ ಕೂಡ. ನಿಮ್ಮ ಕೆಲಸ ಮಾಡ್ಕೋತಾ ಇದ್ದೀರಾ ಹೊರತು ಸಬ್ಸ್ಕ್ರೈಬ್ ಬಟನ್ ಮಾತ್ರ ಒತ್ತುತ್ತಾ ಇಲ್ಲ. ಇಷ್ಟು ಒಳ್ಳೆ ವಿಡಿಯೋಸ್ ನೋಡ್ತಾ ಕೂಡ ಲೈಕ್ ಸಬ್ಸ್ಕ್ರೈಬ್ ಮಾಡದೇ ಇರೋದು ನಿಮ್ಗೆ ಮರ್ಯಾದೆಯಾಗಿರುತ್ತಾ ಹೇಳಿ? ನಮ್ಮ ವಿಡಿಯೋ ನೋಡ್ತಾ ನಿಮ್ಮ ಕೆಲಸ ಮಾಡ್ಕೊಳ್ತಾ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ತ್ ಹೋಗ್ಬೇಡಿ. ಬೆಲ್ ಐಕಾನ್ ಕೂಡ ಒತ್ತಿ, ಇಲ್ಲ ಅಂದ್ರೆ ಹೊಸ ವಿಡಿಯೋಸ್ ಮಿಸ್ ಆಗ್ತೀರಾ. ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ.